ಒಂದು ಬಾಯಿಗೆ ರುಚಿ ಕೊಡುವಂಥ ಸೋರೆಕಾಯಿ ಮತ್ತು ಡ್ರೈ ಫಿಶ್ ಒಣ ಸಿಗಡಿ ಹಾಕಿ ನಾನಿವತ್ತು ಸಾರು ಮಾಡ್ತಾಯಿದ್ದೇನೆ. ಇದು ಮಂಗಳೂರು ಸ್ಪೆಷಲ್, ತುಂಬಾ ಚೆನ್ನಾಗಿರ್ತದೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಸೋರೆಕಾಯಿನ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಇದಕ್ಕೆ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಬೇಯಲಿಕ್ಕೆ ಇಡಬೇಕು. ಮುಚ್ಚಳ ಮುಚ್ಚಿ ಒಂದು ಬಾಣಲೆಗೆ ಸಿಗಡಿಯನ್ನು ಹಾಕಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಇದು ಹೇಗೆ ಗೊತ್ತಾ, ನಾನಿವತ್ತು ಎಣ್ಣೆ ಹಾಕಿಲ್ಲ, ಡ್ರೈ ಆಗಿ ನಾನು ಇದನ್ನು ಹುರ್ಕೊಳ್ತಾ ಇದ್ದೇನೆ. ಒಳ್ಳೆ ಘಮ ಬರಬೇಕು, ಅಲ್ಲಿವರೆಗೆ ನಾವು ಹುರಿಬೇಕು. ನಮಗೆ ಗೊತ್ತಾಗ್ತದೆ, ಅದರ ಬಣ್ಣ ಕೂಡ ಚೇಂಜ್ ಆಗ್ತದೆ, ಹಾಗೆ ಪರಿಮಳ ಚೆನ್ನಾಗಿ ಪರಿಮಳ ಬರ್ತದೆ. ನನಗಂತೂ ತುಂಬಾ ಇಷ್ಟ ಈ ಸಾರು ಅಂತ ಹೇಳಿದರೆ, ಮತ್ತು ಎಲ್ಲರೂ ಇಷ್ಟಪಡುವಂಥ ಸಾರು, ಬಾಯಿಗೆ ಒಂದು ಒಳ್ಳೆ ರುಚಿಯನ್ನು ಕೊಡ್ತದೆ. ಸಿಗಡಿ ಕೂಡ ತುಂಬಾ ಚೆನ್ನಾಗಿ ಒಣಗಿದೆ, ಈ ರೀತಿ ಒಣಗಬೇಕದು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಪರಿಮಳ ಕೂಡ ಅಷ್ಟು ಗಮ್ ಅಂತ ಬರ್ತಾ ಉಂಟು, ಸಾಕು. ಮಸಾಲೆಗೆ ಹನ್ನೆರಡು ಮೆಣಸಿನ್ಕಾಯಿ, ಎರಡೂವರೆ ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಸ್ಪೂನು ಜೀರಿಗೆ, ಕಾಲು ಸ್ಪೂನು ಸಾಸಿವೆ, ಕಾಲು ಸ್ಪೂನು ಮೆಂತೆ, ಹಾಗೆ ಹತ್ತು ಹದಿನೈದು ಕಾಳುಮೆಣಸು, ಎರಡು ಚಿಟಿಕೆ ಹೋಮ್ ಕಾಳು. ಇದನ್ನು ನಾನು ಎಣ್ಣೆ ಹಾಕದೆ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಅರ್ಧ ಚಿಕ್ಕ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ, ಸ್ವಲ್ಪ ಅರಶಿನ ಹಾಕೊಂಡಿದ್ದೇನೆ, ಸಣ್ಣ ಗಾತ್ರದ ಹುಣಸೆಹಣ್ಣು, ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನಮ್ಮ ಮಂಗಳೂರಲ್ಲಿ ಇದನ್ನು ಎಲ್ಲರೂ ಇಷ್ಟಪಡ್ತಾರೆ. ಒಣಮೀನು ಸಾರು ಅಂದರೆ ಎಲ್ಲರಿಗೂ ಇಷ್ಟ. ಈಗ ಇದನ್ನು ನಾವು ರುಬ್ಕೋಬೇಕು. ಮಸಾಲೆ ಗ್ರೈಂಡ್ ಆಗಿದೆ. ಈಗ ಸೋರೆಕಾಯಿ ನೋಡಿ ಹದವಾಗಿ ಬೆಂದಿರ್ತದೆ. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ಹಾಕಿ ಒಮ್ಮೆ ಈ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನಿದು ಬೇಯಬೇಕು. ಬನ್ನಿ ಈಗ ಸೋರೆಕಾಯಿ ಬೆಂದಿದೆಯಾ ನೋಡೋಣ. ನೋಡಿ, ತುಂಬಾ ಚೆನ್ನಾಗಿ ಬೆಂದಿದೆ. ನೋಡಿ, ಈ ರೀತಿ ಬೇಯಬೇಕದು. ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಅದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಳ್ಬೇಕಾಗ್ತದೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕಿ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸರಿಯಾಗಿ ನಾವೀಗ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ನೀರು ಮಾಡೋದು ಬೇಡ, ಒಂದು ಹದವಾಗಿದ್ದರೆ ಸಾಕು. ಇದು ಅನ್ನಕ್ಕೆ, ಮುದ್ದೆಗೆ ಎಲ್ಲ ತುಂಬಾ ಚೆನ್ನಾಗಿರ್ತದೆ. ನನಗೆ ನೀರು ದೋಸೆಗೆ ಅಂತೂ ನನಗೆ ತುಂಬ ಇಷ್ಟ ಈ ಥರ ಒಣಮೀನು ಸಾರು. ಈಗ ನಾವು ಹುರಿದಿಟ್ಕೊಂಡಿರುವಂಥ ಈ ಸಿಗಡಿಯನ್ನು ಇದಕ್ಕೆ ಹಾಕಬೇಕು. ಮಸಾಲೆ ಜೊತೆ ಇದನ್ನು ನಾವು ಕುದಿಸಬೇಕು. ಆಗ ಚೆನ್ನಾಗಿ ಕುದೀತದೆ, ಮತ್ತು ಅದರಲ್ಲಿದ್ದ ಉಪ್ಪಿನ ಅಂಶ ಕೂಡ ಚೆನ್ನಾಗಿ ಬಿಡ್ತದೆ. ಸರಿಯಾಗಿ ಇದನ್ನೀಗ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ನಿಜವಾಗ್ಲೂ ಒಣಮೀನು ಸಾರು ಮಾಡ್ತಾ ಇರಬೇಕಾದ್ರೇ ಬಾಯಲ್ಲಿ ನೀರು ಬರ್ತದೆ, ಅಷ್ಟೊಂದು ರುಚಿಕರವಾದ ಸಾರು ಇದು. ಈಗ ಇದು ಚೆನ್ನಾಗಿ ಇನ್ನು ಕುದಿಬೇಕು. ಬನ್ನಿ ಕುದೀತಾ ಉಂಟಾ ನೋಡುವ. ನೋಡಿ, ಚೆನ್ನಾಗಿ ಕುದೀತಾ ಉಂಟು. ಈ ರೀತಿ ಕುದಿಬೇಕು. ಆಗ ಆ ಸಿಗಡಿ ಕೂಡ ಚೆನ್ನಾಗಿ ಬೆಂದಿರ್ತದೆ, ಮತ್ತು ಆ ಸೋರೆಕಾಯಿ ಜೊತೆ ಒಳ್ಳೆ ಚೆನ್ನಾಗಿ ಬೆಂದು ಒಂದು ಒಳ್ಳೆ ಸಾರಿಗೆ ರುಚಿಯನ್ನು ಕೊಟ್ಟಿರ್ತದೆ ಅದು. ಉಪ್ಪು ಬೇಕಾದಲ್ಲಿ ನಾವೀಗ ಹಾಕೋಬೇಕು. ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಈಗ ಒಮ್ಮೆ ಉಪ್ಪು ಹಾಕಿದ ಮೇಲೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ ತಕ್ಷಣ ಸ್ವಲ್ಪ ಕುದಿಬೇಕು.
ಮಳೆಗಾಲಕ್ಕೆ ಒಂದು ಸೂಪರ್ ಕಾಂಬಿನೇಷನ್ ಇದು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಉಂಟು. ಈ ರೀತಿ ಸರಿಯಾಗಿ ಕುದಿಬೇಕು. ಒಣಮೀನು ಸಾರು ಮಾತ್ರ ಯಾವಾಗಲೂ ಕರೆಕ್ಟಾಗಿ ನಾವು ಕುದಿಸಬೇಕು. ಹಸಿ ಮೀನಿನ ಥರ ಅಲ್ಲ, ಅದು ಬೇಗ ಬೇಯ್ತದೆ. ಒಣ ಮೀನನ್ನು ಚೆನ್ನಾಗಿ ಕುದಿಸಿದ್ರೇ ಸಾರಿಗೆ ಒಂದು ಒಳ್ಳೆಯ ರುಚಿಯನ್ನು ಕೊಡೋದು. ಈಗ ಸಾರು ರೆಡಿಯಾಗಿದೆ. ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ನೀವು ಇದನ್ನು ಮನೇಲಿ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇಲ್ಲಿವರೆಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.